ಓಡ್ ಹೊಂಟ ನಿಮ್ಮ ಬಣ್ಣ ಹಚ್ಬೇಕೀಗ, ಅದಕ್ಕೆ ಗಾಡಿ ಮ್ಯಾಗ ಹಚ್ಚಿ ಕುಂತೀವಿ. ಹಚ್ಚಿರಿ ಹಚ್ಚಿರಿ, ಕೆಳಗೆ ಬಾ, ಕೆಳಗಿಳಿ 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 ಕೆಳಗಿಳಿ. ಹತ್ತಿರ ಹಾಕ್ರ ಕುಂತಿ ಗಾಡಿ ಮಕ್ಕಳ. ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ. ಎಲ್ಲಿ ಕುಂತ ನೋಡವ, ಹೊರಗೆ ಬಾ, ಸರಳ ಹೊರಗೆ ಬಾ. ಇಲ್ಲ ಅಲ್ಲೇ ಹಾಕ, ಅಲ್ಲೇ ಹಾಕ, ಅಲ್ಲೇ ಹಾಕ, ಅಲ್ಲೇ ಹಾಕ. ಏ ರಂಜಾನ ನೀರ್ ತಂಬ ಇಲ್ಲೇ. ಏ ನೀರ್ ತಂಬ, ನೀರ್ ತಂಬ, ನೀರ್ ತಂಬ, ನೀರ್ ತಂಬ, ನೀರ್ ತಂಬ. ಹೊರಗೆ ಬಾ, ಹೊರಗೆ ಬಾ. ತಿಂಡಿನ ಗಾಡಿ ಗಾಡಿ ಮುಕ್ಕಳ ಹೋಗಿ ಕುಂದ್ರಾಗ ತಿಂಡಿ ನಿಂದ. ಹೊರಗೆ ಬಾ, ಹೊರಗೆ ಬಾ. ಎಲ್ಲಿ ಬಾ, ಹೊರಗೆ ಬಾ. ಏ ಏ ನೀರ್ ತಂಬಾರು ಇಲ್ಲಿ ಬಾ, ಹೊರಗೆ ಬಾ, ಹೊರಗೆ ಕರಿ ಅವ್ನು. ಹಾಕ ಹಾಕ ಹಾಕ. ಸೋಮ ಸೋಮ ಇರ್ಬೇಕು, ಸೋಮ್ನ ಇರ್ಬೇಕ. ಇಲ್ಲ ಅಂದ್ರೆ ತಗೋ, ಹಾಕ ಹಾಕ ತಿಕ್ಕ. ಏ ಬಕೆಟ್ ನೀರು ತಂಬರ್ರಿ, ಬಕೆಟ್ ನೀರು ಹಾಕ್ರಿ.
ಮೊನ್ನೆ ಯಾರ ತಂಗಿ
Welcome back to my channel. ಇವತ್ತು ಬೆಳಿಗ್ಗೆನೇ ಎದ್ದು ರೆಡಿಗಿನಿ. ಇವತ್ತು ತಾರೀಕು ಎಷ್ಟಪ್ಪ ಅಂದ್ರೆ ಹದಿನೆಂಟು, ಹದಿನೆಂಟನೇ ತಾರೀಕಿಗೆ ಹುಬ್ಳಿ ಒಳಗೆ ಹೋಲಿ ಐತಿ ಇವತ್ತು. ಅದಕ್ಕೆ ನಾವು ರೆಡಿಯಾಗಿ ಹೊಂಟೀವಿ. ನೋಡೋಣ ಈಗ ಕಂಪ್ನಿಗೆ ಹೋಗೋಣ, ಯಾಕಂದ್ರೆ ಲೋಡಿಂಗ್ ಹಾಕ ಇವತ್ತು ನಮ್ಮ ಕಂಪ್ನಿ ಬಂದಿಲ್ಲ ಇವತ್ತು ಹೋಳಿ ಹಬ್ಬದ ದಿನ. ಹೋಗಿ ಲೋಡಿಂಗ್ ಆದ್ರೆ ಲೋಡಿಂಗ್ ಮಾಡೋನು, ಇಲ್ಲಿ ಕಂದ್ರೆ ಅರ್ಬಿ ಅಂತೂ ಹಾಕೊಂಡ ಬಿಟ್ಟೇವಿ. ಬಣ್ಣ ಮುಳುಗಿಸ್ತಾರಂತ ಕಳ್ಸಂಗೇನಿಲ್ಲ ನಮಗೆ ಒಳಗೆ. ನೋಡೋಣ ಈಗ ಬರ್ರಿ, ಈಗ ಸೀದಾ ಕಂಪ್ನಿಗೆ ಹೋಗೋಣ. ಕಂಪ್ನಿಗೆ ಹೋಗಿ ಹೋಳಿ ಆಡೋದಾದ್ರೆ ಹೋಳಿ ಆಡ್ಬಿಡೋಣ, ಲೋಡ್ ಮಾಡೋದಾದ್ರೆ ಲೋಡ್ ಮಾಡೋಣ, ಇಲ್ಲ ಲೋಡ್ ಮಾಡಿ ಹೋಳಿ ಆಡೋದಾದ್ರೆ ಅದನ್ನು ಮಾಡೋಣ. ಬರ್ರಿ ಈಗ ಹೋಗೋಣ ಸೀದಾ ಕಂಪ್ನಿಗೆ. ಫೈನಲ್ ಆಗಿ ಅಲ್ಲಿಂದ ಸೀದಾ ಈಗ ಕಂಪ್ನಿ ಕಡೆ ಬಂದೇನಿ ಮನೆಯಿಂದ. ನೋಡೋಣ ಆತಾಳೆ ಹೆಂಗೈತಿ ಮುಂಜೆ ಮುಂಜಾನೆ ಆದ ಕೂಡ ಲೋಡಿಂಗ್.
ಏ ನಾ ಮೊದಲೇ ಹೇಳಿನಿ, ನಾ ಫೋನ್ನಾಗ ಹೇಳಿನಿ, ಇದು ಮಾತ್ರ ಬೇ ಮಂದಿ ಅವ್ರ ಹಸ್ತ ಬಿಡಂಗಿಲ್ಲ ಅಂತ ಚೊಕ್ಕ ಹೇಳಿನಿ.
ಅರ್ಬಿ ತಗೊಂಡ್ ನೋಡಿ ಹೆಂಗ್ ತಿಕ್ಕೊಂದವ. ಏ ಅರ್ಬಿ ತಗೊಂಡ್ ನೋಡಿ ಹೆಂಗ್ ತಿಕ್ಕೊಂದ ನೀವ.
ನೀವು ಮುಂದೆ ಮುಂಜಾನೆ ನೀವು ಮತ್ತೆ ಮಧ್ಯಾಹ್ನ ಕೊಟ್ಟಿರ್ಬೇಕು ನಮ್ಗೆ.
ಹೊಯ್ಕೋರಿ ಪ್ರಭುರ.
ನೋಡಿ ರೇಟ್ ಯಾಕೆ.
ಹಾಕ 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 ನೀರ್ ಹಾಕ, ನೀರ್ ಹಾಕ, ನೀರ್ ಹಾಕ. ಏ ನೀರ್ ಹಾಕ ಹೊರಮ್ದ, ನೀರ್ ಹಾಕ, ನೀರ್ ಹಾಕ, ನೀರ್ ಹಾಕ. ಏ ಹಾಕ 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 ಹಾಕ.
ಹಂಗೆ ಬನ ನೋಡಕತ್ತಾರ, ಬನ್ನ ಜೊತೆ ಲೋಡಿಂಗ್ ಬಂದವು, ಲೋಡಿಂಗು ಮಾಡಕತ್ತಾರ. ಮತ್ತು ರಾಯಚೂರು ಗಾಡಿ ತುಂಬಾತಾರ ಅಂದ ಮತ್ತು ಗನಿ ಸಾವಿರ ತುಂಬಾಕತ್ತಾರ ಇವತ್ತು ರಾಯಚೂರಿಗೆ. ಗನಿ ಸಾವಿರ ತುಂಬಾಕತ್ತಾರ ಮೈಸೂರು ರಾಯಚೂರು. ಒಂದೇ ಪಾಯಿಂಟ್ ಅಂತ ಈ ಸಲ, ಮೊನ್ನೆ ಎರಡು ಪಾಯಿಂಟ್ ತುಂಬಿದ್ರು, ಈ ಸಲ ಒಂದೇ ಪಾಯಿಂಟ್ ತುಂಬಾಕತ್ತಾರ. ಅದೊಂದು ಗಾಡಿ ಖಾಲಿ ಮಾಡೋದು ಬಂದೈತಿ. ಹಾಕೆ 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 ಸೋಮ ಸೋಮ ಇರ್ಬೇಕು, ಸೋಮ್ನ ಇರ್ಬೇಕ, ಇಲ್ಲ ಅಂದ್ರೆ ತಗೋ.
ಸುಮ್ಮನೆ ಇರ್ಬೇಕು ಮತ್ತೆ. ಏ ಇಲ್ಲ ಅಂದ್ರೆ
ಹಾಕೆ ಹಾಕೆ ತಿಕ್ಕ.
ಏ ಇಲ್ಲ, ಒಂದ್ ಬಕೆಟ್ ನೀರು
ಏ ಬಕೆಟ್ ನೀರು ತಂಬರ್ರಿ, ಬಕೆಟ್ ನೀರು ಹಾಕ್ರಿ, ಬಕೆಟ್ ನೀರು ಹಾಕ್, ಬಕೆಟ್ ನೀರು ಹಾಕ್.
ನೀರು ತೊಗೊಂಬಂದ್ರೆ ಕೈ ಬಿಡ್ರಿ, ಹಾಕಿಲ್ಲ. ಸ್ವಲ್ಪ ಹಾಕ್ತೈತೆ ಸರಿ.
ಏ ಸ್ವಲ್ಪ ಹಾಕ್. ಏ ಕೈ ಬಿಡ್ರಿ ಗಣೇಶ ಅವ್ರೆ, ಕೈ ಬಿಡ್ರಿ.
ಸಾಕು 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 ಸಾಕು.
ಇಲ್ಲ ಹಾಕೋದೆ, ಇನ್ನೂ ಸ್ವಲ್ಪ ಹಾಕೋದೆ.
ತಡಿ.
ವನ ವನ ತಗೋರಿ.
ಏ
ಏ ಹೇ ಏ ಒಂದು ಸ್ವಲ್ಪ ನೀರು ತಗೋರು,
ಏ ಜನ ಒಂದಿಷ್ಟು ನೀರು ಕೊಡಿಲ್ಲ, ಸಾಕು ಸಾಕು ನೀರು ಕೊಡು.
ನೀರು ತಗೋ, ನೀರು ತಗೋ.
ಸಾಕು ಸಾಕು. ಏ ತಡ್ರಿ. ಸಾಕು ಸಾಕು.
ಕುಂತಿ ಗಾಡಿ ಮಕ್ಕಳ ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ.
ಹೊರಗ್ ನಡಿ,
ಎಲ್ಲಿ ಕುಂತ ನೋಡವ, ಹೊರಗೆ ಬಾ, ಸರಳ ಹೊರಗೆ ಬಾ.
ಹೊರಗ್ ನಡಿ.
ಇಲ್ಲ ಅಲ್ಲೇ ಹಾಕ, ಅಲ್ಲೇ ಹಾಕ, ಅಲ್ಲೇ ಹಾಕ, ಅಲ್ಲೇ ಹಾಕ.
ಏ ಮತ್
ಏ ರಂಜಾನ ನೀರ್ ತಂಬ ಇಲ್ಲ.
ಏ ಏ ರಂಜಾನ ಒಂದಿಷ್ಟು ನೀರು ತಗೋ.
ಏ ನೀರ್ ತಂಬ, ನೀರ್ ತಂಬ, ನೀರ್ ತಂಬ,
ಆ, ನಡಿ ಬಾ.
ನೀರ್ ತಂಬ, ನೀರ್ ತಂಬ. ಹೊರಗೆ ಬಾ, ಹೊರಗೆ ಬಾ.
ಹೊರಗ್ ಬಾ,
ತಿಂಡಿನ ಗಾಡಿ, ಗಾಡಿ ಮುಕ್ಕಳ ಹೋಗಿ ಕುಂದ್ರಾಗ ತಿಂಡಿ ನಿಂದು.
ಹೊರಗ್ ಬಾ.
ಹೊರಗೆ ಬಾ, ಹೊರಗೆ ಬಾ.
ಎಲ್ಲಿ ಕೂತಾನ ನೋಡ ಹಾಗೆ.
ಎಲ್ಲಿ ಕಸ್ ಬಾ, ಹೊರಗೆ ಬಾ.
ಏನಮ್ಮ
ಏ ಏ ನೀರ್ ತಂಬಾರು ಇಲ್ಲಿ ಬಾ, ಹೊರಗೆ ಬಾ, ಹೊರಗೆ ಕರಿ ಅವ್ನು. ಹಾಕ್ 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 ಮಾಮಗ ಹಾಕ್ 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 ಹಾಕ.
ಮಾಮ ನೋಡ.
ಹಾ ಕುಂದ್ರ, ಸೋಮ್ ಕುಂದ್ರ, ಹಿಂಗೆ ಸೋಮ್ ಕುಂದ್ರಬೇಕು.
ಹಾಗೆ ಸರಿ.
ಏ ಹಾಕ್ಬೇಕ, ಇನ್ನೂ ಹಾಕುದೆ, ಇನ್ನೂ ಹಾಕುದೆ, ಇನ್ನೂ ಹಾಕುದೆ ಮತ್ತೆ ನಿನಗೆ.
ಹಾ ಹಿಂಗ ನೋಡ.
ಹಾಂ ಹಾಕ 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 ಹಾಕ.
ಫೋನ್ ಪೇ ಐತೆ ನಿಂದು?
ಹೇ ಇಲ್ಲ ಇಲ್ರಿ.
ಇನ್ನು ಮುಗೀತು, ಈಗ ಮುಗೀತು ನೋಡ.
ಹೌದು ಹೌದು ಹೌದು.
ಈಗ ಕರೆಕ್ಟ್ ಆತ.
ಹಾಕ
ಆದ್ರೂ ಒಂದ್ ಹೊಡೆದ ಬಿಟ್ರ.
ಹೊಡೆದ್ರಿ ಅವ್ರು. ಹಾಕೋರ್ ಹಾಕೋರಿಗೆ.
ಮನೆ ಯಾರ ತಂಗಿ.
ಹೆಂಗೈತೆ ಹೆಂಗೈತೆ ಮತ್ತೆ ಬಾಣಿ ಹೆಂಗೈತೆ? ಕೀ ಹೂ ನೋಡಿಲೆ, ಕೀ ಹೂ.
ಮುಣಗತ್ತ ಪೂರ್ತಿ ಮುಣಗಿ ಸೇಬಿಸ್ಬೇಕು.
ನೋಡಿ ಮಸಿ ಆದಂಗ ನೋಡಂಗ ಮಾಮು ನೋಡಿ ಮಸಿ ಆಗ ತೆವಿ ತೆವಿ ಆದಂಗ ತೆವಿ. ಹಾಗೆ ಈಗ ನಮ್ಮ ಗಾಡಿಗೆ ಲೋಡಿಂಗ್ ಬಂದೈತಿ. ಎಲ್ಲಿಪ್ಪ ಅಂದ್ರೆ ಕೊಟ್ಟೂರು ಅಂತ. ಅದಕ್ಕೆ ಗಾಡಿ ಲೋಡಿಂಗ್ ಹಚ್ಚೀನಿ. ರಂಜಾನ್ ಗಾಡಿನ ಲೋಡ್ ಆಗೈತಿ. ಬಿಜಾಪುರ ಪ್ಲಸ್ ಗುಲ್ಬರ್ಗ ಒಂದು ನಮ್ಮ ಗಾಡಿನೂ ಹಚ್ಚೀನಿ. ಲೋಡ್ ಮಾಡಕತ್ತಾರ ಈಗ, ಲೋಡಿಂಗ್ ಮಾಡಾಕತ್ತಾರ. ಪೂರ ಚೇರ್ ಅದಾವ ಇಲ್ಲ ಎಂಥವ ಒಂದ ಮಾಡಲ್ ಚೇರ್, ಅದ್ರ ಕಲರ್ ಬೇರೆ ಬೇರೆ ಇರ್ಬೇಕು ಇವು ಒಂದ ಕಡೆ ಅಂತೆ. ಇದೊಂದು ಗುಲ್ಬರ್ಗ ಪ್ಲಸ್ ಬಿಜಾಪುರ. ಅಲ್ಲಿ ನಮ್ಮ ಗಾಡಿ ಲೋಡ್ ಮಾಡಕತ್ತಾರ. ಇದು ಪೂರ ಲೋಡ್ ಆಗೈತಿ. ಅಲ್ಲಿ ನಮ್ಮ ಗಾಡಿ ಇನ್ನೂ ಲೋಡ್ ಮಾಡಕತ್ತಾರ ಅವ್ರು. ಇಲ್ಲಿ ನೋಡ್ರಿ ನಮ್ಮ ಗಣೇಶ್ ಸಾಬ್ ಅವ್ರಿಗೆ ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ನೋಡ್ರಿ, ಪಾಪ ಇವ್ರಿಗೆ ಬಣ್ಣ ಹಾಕಿಬಿಟ್ರ ಎಲ್ಲಿ ಬೇಕಾದಲ್ಲಿ. ಹೆಂಗೈತ್ರಿ ಗಣೇಶ್ ಸಾಬ್ರೆ? ಹಾಂ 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 ಬಣ್ಣ ಹಾಕೋ ಮಟ್ಟ ಬಿಡಂಗಿಲ್ಲ.
ಚಲೋ ಮಾಡಿದ್ವಿ, ಬಣ್ಣ ಹಾಕ ಮಟ ಬಿಡಲ್ಲ ನಾವು.
ಊಟ ಮಾಡೋಣ, ಊಟ ಮಾಡಿ ಆಡೋಣ ಮತ್ತೆ.
ಅವನು ಪಾಳೆ ಹಾರೈತಿ ಮಾ ಇನ್ನೊಂದು.
ಹಾಕೊಂಡ್ಬಿಡ್ರಿ ಒಂದ್ಸಲ. ಅವ್ನು ಅವ್ನು ಹೋಗ್ಲ ಕಡೆ ಎಲ್ಲ ಕಡೆ ಬಂದ್ ಆಗೋಲ್ದಕ್ಕ ನಾವು ನಾಳೆ. ಇದ ಇದ ಕಾಮನ್ ಹಬ್ಬ ಅಂದ್ರೆ ನಿಮಗೇನಾಗೈತ್ರಿ? ಹೌದಿಲ್ರಿ ಪ್ರಭುನರೇ?
ಮತ್ತೆ ಹೋಗೋದು.
ಹೊಯ್ಕೊಳ್ಳೋದ ಇವತ್ತು ಪ್ರಭುರ ಗಣೇಶ್ ಸಾಬರ್ಗೆ. ತೋ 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 ಒಳ ಮಳ ಅವ್ರಿಗೆ ಕಾಣ್ತದ ನಿಮ್ದು ಕೆಂಪದ
ನೀರು ಹಾಕ್ರಿ ನೋಡ್ರಕ್ಕ.
ನೀರಿಗೆ ಆಮ್ಯಾಗ ಹಾಕೋಣ ಮೊಮ್ಮಕ್ಳು ರಾತ್ರಿ ಪಾಪ.
ಪಾಪ.
ಹತ್ರಿ ಪ್ರಭುನರ, ಹತ್ರಿ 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 ಹತ್ರಿ. ಏ ಮಾಮಗ ಹಾಕ್ರಿ ಪ್ರಭುನರ, ನೋಡ್ರಿ ಇಲ್ಲಿ.
ಓಡಿ ಹೋಗಿ.
ಅರ್ಧ ಗಾಡಿ ಲೋಡ್ ಆಗೈತೆ ನಮ್ದು, ಇನ್ನೊಂದು ಅರ್ಧ ಐತಿ ಮಟ್ರಲ್ಲೇ. ಆದಷ್ಟು ಆದ್ರೆ ಆಗೋತ್ ಪೂರ ಗಾಡಿ ಲೋಡ್ ಆಕತಿಗೆ. ಇಲ್ಲಿ ಇವರಿಬ್ಬರು ನಮಗೆ ಬಣ್ಣ ಹಾಕಕ್ಕೆ ನೋಡಕತ್ತಾರ. ಇವು ಒಂದು ಮೂರು ಬಂಡಲ್ ಆದ್ರೆ ಆಗೇ ಹೋತು ನಮ್ಮ ಗಾಡಿ ಲೋಡಿಂಗ್. ಇವತ್ತು ಕೊಟ್ಟೂರಿಗಿದೆ, ಕೊಟ್ಟೂರು ಅಂತ ಹೇಳ್ಯಾರ ಸರ, ಹೇಳಿದ್ರು ನಮಗೆ ಇವತ್ತು ಡೈರೆಕ್ಟ್ ಕೊಟ್ಟೂರಿಗೆ ಲೋಡ್ ಐತಿ ಅಂತ ಅಂತೇಳಿ. ಅದಕ್ಕೆ ಬಾಡ್ಗಿ ಗಿಡ್ಗಿ ಮಾಡಿ ಎಲ್ಲ ಹಚ್ಚೀನಿ. ಇವ ಮುತ್ಯಾಂದ ಈಗ ಒಂದು ಸ್ವಲ್ಪ ಏನೋ ತಿಂಡಿ ಆಗೈತಿ, ಒಂದು ಊಟ ಆಗೋ ಮಟ್ಟ ತಡಿ ಅಂದ್ರೆ ತಡಿವಲ್ಲ ಇವ. ಇವಂದು ಏನೋ ತುಂಬಿ ಬಂದೈತಿ, ನೋಡೋಣಂತ ಈಗ ಊಟ ಆಗಲಿ.
ಹ್ಮ್ ಮತ್ತೆ ಹತ್ತಿ ಹೊಡ್ದಾರ.
ನಮಗೆ ನೋಡ್ರಿ ಇಲ್ಲಿ ನಮಗೂ ಬಣ್ಣ ಉಗ್ಗಿ ನಮ್ಮ ಗಾಡಿ ಲೋಡ್ ಆದ್ರೆ ನಮ್ಗೆ ಹಗ್ಗ ಹಾಕಕ್ಕೆ ಬಿಡಾತಿಲ್ಲ ಇವ್ರು ಗಣೇಶ್ ಸಾಬ್ರೆ. ನಮ್ಮ ಗಾಡಿಗೆ ಹಗ್ಗ ಪಾಪ ಅವ್ರು ಹಾಕತ್ತಾರ, ಇವ್ರ ಸಂಬಂಧ ಈಗ ಗಣೇಶ್ ಸಾಬ್ರ ಸಂಬಂಧ ಇವ್ರು ಹಗ್ಗಾತಾರ. ಅದಕ್ಕೆ ಫೈನಲ್ ಆಗಿ ಗಾಡಿ ಪೂರ ಲೋಡ್ ಆಗೈತಿ. ಹಗ್ಗನ ಹೊರ ಹಾಕ್ಯಾರ. ಈಗ ರಂಜಾನಿಗೆ ಸೈಡ್ ಹತ್ತಕ್ಕೆ ನಾವಿನ್ನೂ ಬಣ್ಣ ಆಡಕತ್ತೀವಿ. ಸೈಡ್ ಹತ್ತ ಕಡೆ ಹಿಂದೆ ಹೋಗಲ್ಲ, ಹಿಂದೆ ಹೋಗಲ್ಲ ಅದು ಅಷ್ಟೇ.
ರಂಜಾನ್ ರಂಜಾನ್ ನಮ್ಮ ಗಾಡಿ ಸೈಡ್ ತೊಗೊಳದಾನ, ಯಾಕಂದ್ರೆ ಈಗ ಬಣ್ಣ ಹಚ್ಚಾರ ನಮಗೆ, ಅದ್ರ ಸಂಬಂಧ ಗಾಡ್ಯಾಗ ಕುಂದ್ರಕ್ಕಾಗಲ್ಲ. ಇಲ್ಲ ಮೈನನ್ ಗಾಡಿ ಬಾಜು ಹಚ್ಚ, ಇಲ್ಲೇ ಬಾಳು ಹಚ್ತೀವಿ. ನಾಳೆ ಖಾಲಿ ಆಕೈತಿದ್ ಗಾಡಿ, ಇವತ್ತೇನಲ್ಲ ಅರ್ಜೆಂಟ್. ಲಗ ಲಗ ವಿಷಯ ಲಗ ಲಗ ವಿಷಯ ಲಗ ಪಕಡಿಸೆ ಪಕಡ್ ಪಕಡಿಸೆ ಪಕಡ್ ಪಕಡಿಸೆ
ಸಾಕು ರಂಜಾನ್. ಲೇ ಕಪಡ ಲೇ.
रुको, आग में गया यार, रुको।
लौड़ा में जान निन्न.
ಗಾಣೆ ಜಾಂದಿ ಅದು.
कैसा रे महाराष्ट्र दो बहुत खेलता ले ले पकड़.
ಹ್ಮ್.
ಅರ್ಬಿ ಕಳಿ ಊಟ ಅಂತ ಆತೆ, ಅರ್ಬಿ ಕಳಿ ಅರ್ಬಿ ಕಳೆದ ಬಾ ಹೊರಗೆ
ए मेरा को रईस.
ಊಟ ಮಾಡಾಕತ್ತಾರ ಅಂದ್ರು ಬಿಡಾಕತ್ತಿಲ್ಲ ಈಗ ಹಂಗ ಮೈನುಗೆ ಹಚ್ಚಬೇಕ ಈಗ ಅರ್ಬಿ ಕಳಿನಿ.
ಯಾರು? ಊಟ ಮಾಡು ಬದಲು. ಏ, ಇದನ್ನ ಯಾವ ತಿಂತಾನೆ?
ಅದು ರೆಡಿ ಮಾಡಾಕುಂತೀನಿ ನಾವು.
ಹಾಂ ನಿಮ್ಮ ಬಾ ಎದ್ದು ಬಾ, ಏ ಅರ್ಬಿ ಕಳಿ ಬಡಣ. ಮಧ್ಯಾಹ್ನ ಆದರೂ ಇನ್ನೂ ಬಣ್ಣ ಆಡೋದು ಮುಗಿದಿಲ್ಲ ನಮ್ದು. ಇಲ್ಲಿ ನೋಡ್ರಿ ನಮ್ಮ ಗಣೇಶ್ ಸಾಬ್ರೆ, ಸುದೀಪ್ ಅನ್ನಾರ ಸುದೀಪ್ ಅನ್ನಾರ ನೋಡ್ರಿ ಇಲ್ಲೇ ನೋಡ್ರಿ ಇಲ್ಲಿ ನಮಗೂ ಯಾವ ಆಕಾರ ಮಾಡ್ರ ಸಾಕಾಗೋಗೈತಿ ಈಗ. ಏ ಅವ್ನು ನಿಂದ್ರಸೆ, ಅವ್ನು ನಿಂದ್ರಸ ಬಾ, ಅವ್ನು ಬಿಡಾಕ ಬಿಡ, ಅವ್ನು ನಿಂದ್ರಸೆ, ಅವ್ನು ನಿಂದ್ರಸೆ. ಏ ಅದೇ ನಂದ ನೋಡಾತೀನಿ ನಾನು. ಏ ಓಡ್ ಹೊಂಟ ನಿಮ್ಮ ಇವ್ಗೆ ಬಣ್ಣ ಹಚ್ಬೇಕೀಗ, ಅದಕ್ಕೆ ಗಾಡಿ ಮ್ಯಾಗ ಹಚ್ಕೊಂತೀವಿ. ಹತ್ತಿರಿ ಹತ್ತಿರಿ, ಕೆಳಗೆ ಬಾ, ಕೆಳಗಿಳಿ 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 ಕೆಳಗಿಳಿ.
ಕೆಳ ಬರ್ತಾರಂತ.
ಹತ್ತಿರ ಹಾಕ್ರ ಹಾಕ್ರ ಹಾಕವ್ ಹಾಕವ್ ಹಾಕಿ ತಿಂಡಿ ಭಾಳ ಐತೆ ಒಂದು ಹಾಕವ್ ಹಾಕ ಮುಗಳಾಕ್ ತುಂಬ ಮುಗಳಾಕ್
ಇವತ್ತು ಲಾಸ್ಟ್ ಮೂವತ್ತೊಂದು ವರ್ಷ ಬರ್ತೈತಿ ಈಗ ಅದು.
ಹಾಕ ಹಾಕ. ಓಡಿ ಹೊಂಟಿ, ಹಾಂ ಓಡಿ ಹೊಂಟಿ ಓಡಿ ಹೊಂಟಿ ಓಡಿ ಹೊಂಟಿ ನಡಿ.
ಏ ಬಣ್ಣ ನೋಡಣ ಅಲ್ಲಿ.
ಮೈನು ಕರಿ ಮೈನುನೇ. ಏ ಬರ್ರಿ. ಏ ನಾವು ಊಟ ಮಾಡೋ ಟೈಮ್ನಾಗ ನೀವೇ ಹೋಗಿದ್ರಿ, ನಾವು ಊಟ ಮಾಡೋ ಟೈಮ್ನಾಗ ನೀವೇ ಹೋಗಿದ್ರಿ. ಗಣೇಶ ಅವನ ಅಟ್ಟೆ ಅವನು. ಹಾಂ ಏ ಏ ಏ ಫೋನ್ ಫೋನ್ ಹಾಕ್ ಗಣೇಶ್ ಬಾಬರ್ಗೆ ಹಾಕ್ ಹಾಕ ಹಾಕ್ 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 ಹಾಕ ಹಾಕ ಹಾಕ. ಇದಪ್ಪ ಬಣ್ಣ ಹಾಕ್ರ.
ಏನ್ ಮಾಡ ಏನ್ ಮಾಡ ಅವಾಗ ಹಾಕಿದೆ.
ಹಾ ಹಾಕಿ ನಾವು ಅತ್ಲ ಅತ್ಲ ಕುಡ್ತೀವಿ ನಾವು.
ಸಾಕ.
ಏ ಬಂದೈತ ಪೂರ.
ಹಿಂಗ ಬಗ್ಗ ಏ ನಮ್ದೇ ಹಿಂಗ ಬಗ್ಗು.
ಕಣ್ಣಾಗ.
ಕಣ್ಣಾಗ ನನ್ನ ಕಣ್ಣಾಗ ಗಿಣ್ಣಾಗ ಎಲ್ಲ ಮಿಕ್ಸ್ ಮಾಡಿ ಹಾಕೋಬೇಕಾರ.
ಅಲ್ಲೇನು ಮಾಡ್ತಿ ಇಲ್ಲಿ ಹೊಳಲ್ಲಿ.
ಏ ನೀವು ಹತ್ರಿ, ನೀವು ಹತ್ಬೇಕು ತೋರಿ, ನೀವು ಹತ್ರಿ.
ಏ ತಾಡ ಇನ್ನೊಂದಿಟ್ಟ. ಸಾಂಬಾರ್ ಸಾಂಬಾರ್ ಕೊಡ್ರಿಲ್ಲ.
ಅವ್ರು ಕರ್ಕೊಂಬರ್ತೇವೆ ನಾವು.
ಏ ಫೋಟೋ ಬಾ, ಫೋಟೋ
ಇಲ್ಲಿ ತೆಗಿ ಬರ್ರಿ ಫೋಟೋ. ಏ ಕಾಲ ಸಾಬ್, ಓ ಕಾಲ ಬಿಡೆ, ಫೋಟೋ ತೆಗಿ ಬಾ.
ಏ ಕೈಲ ಬಿಡಿದು.
ಓ ಮೈನು ಅಂದಾರಯ್ಯ. ತುಮ್ನ ನೈ ಸುಡ್ತಿಲ್ಲ ಬಾದ್ ಮೇ.
ಫೋಟೋ ತೆಗಿ ಬಾ, ಫೋಟೋ ತೆಗಿ ಬಾ.
ಏ ಕರ್ಕೊಂಬರ್ರಿ.
ಅಲ್ಲ ಮುಂದ್ರೋಗ ಹೋದ್ರೆ ಕೆಂಪಾಗಿ ಇದು ಹಾಕಿದ್ರು. ಏ ಲಾಭ ಬಂದಲ್ಲ, ಏ ಲಾಭ ಬಂದ, ಲೋ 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 ಲೋ.
ಯಾವ್ದು ಎಣ್ಣೆ ಹೊಡಿ ಟೈಮ್ ಐತಿ, ಅದಕ್ಕೆ ಹಂಗೆ ಮಾಡ್ಯಾರ ಅವ್ರು.
ವೇಟಿಂಗ್ ಮಾಡ್ಕೊಂಡು.
ಅದ ವೇಟಿಂಗ್ ಮಾಡ್ಕೊಂಡಾರ. ನೀವು ನೋಡ್ರಿ ಈ ಕಡೆ, ನಿಮ್ಮದು ಸುದ್ದು ಮಾಡ್ರ.
ಹಾಂ, ಅಮ್ಮ ಫುಡ್ ಮಾಡಿರ.
ಎಲ್ಲಾರ್ಕಿನ ಸುದ್ದು ನಮ್ಮದು ಮಾಡ್ರ. ಇದು ನೋಡ್ರಿ ಇಲ್ಲಿ ಬೇರೆ ದೇಶದಿಂದ ತಪ್ಪಸ್ಕೊಂಡ್ ಬಂದೈತಿ ಇದು ಪಾಪ.
ನೀವ ಹಚ್ಕೊಂಡ್ರ ಬಣ್ಣ ಅಂತಾರ ನೋಡಿ ಅದಕ್ಕೆ.
ಹಾಂ, ತಪ್ಪು ತಿಳ್ಕೊಬ್ಯಾಡ್ರಿ, ಬಣ್ಣ ಅಷ್ಟೇ ಹಿಂಗೆ ಅನ್ನೋದ್ರಿ. ತ್ರಾಸ ಆಕೈತಿ.
ಎಲ್ಲರಿಗೂ.
ಇಟ್ಕೋರು ಅಣ್ಣ, ಬಣ್ಣ ಇಟ್ಕೋರು ಅಣ್ಣ.
ಸಾಕು ಸಾಕು. ಏ
ಹೋಳಿ ಹುಣ್ಣಿ.
ಏ ನೀರು ಬೇಡ, ನೀರು ಬೇಡ. ಏ ಅಣ್ಣ ಅಣ್ಣ ಬಣ್ಣ ಸಾಕು ಪಾಪ. ಹ್ಞೂ ಹಾಂ ಬೇಡ,
ಬಾಡ್ರಿ, ಇಲ್ಲಿ ಹುಡುಕ್ರ ಅವನು.
ಇದಕ್ಕಂತಾರ ಬಣ್ಣ. ಏಲೇ ಗಾಂಜಣ್ಣಿ ಎಲ್ಲಿ ತಪ್ಪಿಸ್ಕೊಂತಿ ನೀನೆ? ಪಿ ಒಳಗೆ ಹೋಗಿ ಕುಂದ್ರ ಹೋಗ. ಅಂದ್ರೆ ಕೂಟ್ರಿಗೆ ಹೋಗ್ಕೊಂಡಂತ.
ಎಂಟು ಗಂಟೆ ಒಳಗೆ ಬರ್ತೀನಿ.
ಏ ಏ ಬೇಡ ಬ್ಯಾಡ್ರಿ, ಇಲ್ಲ ಅದ ಇದು ಫೋನ್ ಐತಿ, ಫೋನ್ ಐತಿ, ಫೋನ್ ಐತಿ, ಫೋನ್ ಐತಿ, ಮತ್ತೇನದ?
ಸಣ್ಣಕ್ಕೆ
ಯಾರು ಗುರ್ತು ಹತ್ಬಾಡ್ರಿ ಹಂಗಾಗ್ಯಾರ.
ಏ ನೀರ್ ತುಂಬ್ಕೊಂಬರ್ರಿ.
ಬರ್ರಿ ಗಣೇಶ್ ಸಾಬ್ರೆ
ಏ ಗಣೇಶ,
ಸರ, ಒಳಗೆ ಹೋಗಿ ನೋಡ್ರಿ ಅಲ್ಲಿ, ಒಳಗೆ ಒಳಗೆ ಆಫೀಸ್ಗೆ ಹೋಗ್ರಿ ಅಲ್ಲಿ. ಸುದೀಪ್ ಅಣ್ಣರ್ಗೆ ಜಯವಾಗ್ಲಿ.
ಏ ನೀರು ತುಂಬ ನೀರು ಹಾಕಿ.
ಮುಕ್ಕಳಿಗೆ ಹಾಕ್ರಿ, ಮುಕ್ಕಳಿಗೆ.
ಬಟ್ ಹಸಿರು ಕಲರ್ ಮಾಡ್ದೆ.
ನೀ ಗಾಡಿ ಕಲರ್ ಆಗ್ಬೇಕ, ನೀ ಕಲರ್ ಆಗ್ಬೇಕ, ಎರಡ್ರಾಗ.
ಏ ಟೆರ್ರೆ ಬೇಟ, ಏ ನಜಿರೇ, ಆ ಕಡೆ ನಿಂದರ್ ನಜೀರ ಅಕ್ಕಿರಿಗೀಗ ಬಾಯ್ಲೆ. ನೋಡ್ರಿ ನಮ್ಮ ಆಕಾರ ಹೆಂಗಾಗೈತಿ, ಬಣ್ಣ ಆಡಿ ಪೂರ ಗಾಡಿ ಅಂತೂ ಪೂರ ಲೋಡ್ ಆಗೈತಿ. ನಂದು ಲೋಡ್ ಆಗೈತಿ, ರಂಜಾನಂದು ಲೋಡ್ ಆಗೈತಿ. ರಂಜಾನನ್ ಗಾಡಿಯಲ್ಲಿ ಹಿಂದೆ ಕಾಣ್ತದ ನೋಡ್ರಿ. ಇರ್ಪಕ್ಷನನ್ ಗಾಡಿ ದಾವಣಗೆರೆ, ಅದ್ರ ಹಿಂದಿನ ಬೆಡ್ಡಿನ ಗಾಡಿ ಗುಲ್ಬರ್ಗ ಲೋಡ್ ಆಗೈತಿ. ನಮ್ಮ ಗಾಡಿ ಹಗ್ಗ ತ ಹಗ್ಗ ಅಷ್ಟೇ ಹಾಕೀನಿ, ಇಲ್ಲೇ ಹಚ್ಚೋಬೇಕು ಗಾಡಿಗೆ. ಮೊದ್ಲು ಹೋಗಿ ಡೀಸೆಲ್ ಹಾಕ್ಸ್ಕೊಂಬರೋನು. ಅದಕ್ಕೆ ಪೂರ ಎಲ್ಲ ರಾಡಿ ಮನ್ಗೈತಿ ಅರ್ಬಿ ನೋಡ್ರಿ, ಇಲ್ಲಿ ಪೂರ ಎಲ್ಲ ಮನ್ಗೈತಿ. ಅದ್ರ ಸಂಬಂಧ ಗಾಡಿ ಇಲ್ಲೇ ಹಚ್ಚೋಕನಿಗೆ ಮೊದ್ಲು ಡೀಸೆಲ್ ಹಾಕ್ಸ್ಕೊಂಬಂದು ಹಚ್ಚೋನು. ಇಲ್ಲಿ ಗಾಡಿ ಹಚ್ಚಿ ಮನೆ ಕಡೆ ಹೊಂಟೇನಿ ನಾನು. Back to my channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗಿತ್ತು, ಇಲ್ಲೇ ಹಚ್ಚೋಗಿದ್ದೆ ಕಂಪ್ನ್ಯಾಗ. ಈಗ ತೊಗೊಂಡು ಹೋಗಕ್ಕೆ ಬಂದೇನಿ. ಟೈಮ್ ಎಷ್ಟಾಗೈತಿ ಅಂದ್ರೆ ಎರಡು ಹದಿನೈದು ಆಗೈತಿ. ಅದಕ್ಕೆ ಈಗ ಗಾಡಿ ತೊಗೊಂಡು ಹೋಗಕ್ಕೆ ಬಂದೇನಿ. ಗಾಡಿದು ಎಲ್ಲ ವರ್ಷನಿ ಹೋಗೋಣ ಈಗ ಸೀದಾ ಇಲ್ಲಿಂದ. ಈಗ ಇಲ್ಲಿಂದ ಕಂಪ್ನಿಯಿಂದ ಗಾಡಿ ತೊಗೊಂಡು ಹೊಂಟೇನಿ ಈಗ.
ಹೋಗುನು. ಇಲ್ಲಿಂದ ನಮಗೆ ಸೀದಾ ಹುಬ್ಳಿಯಿಂದ ಒನ್ನೂರ ಎಪ್ಪತ್ತು ಕಿಲೋಮೀಟ್ರ್ ಐತಿ ಕೊಟ್ಟೂರು. ಬರ್ರಿ ಹೋಗೋಣ ಇಲ್ಲಿಂದ ಸೀದಾ. ಅಲ್ಲಿಂದ ಬಿಟ್ಟವ ಸೀದಾ ಈಗ ರಿಂಗ್ ರೋಡಿಗೆ ಟಚ್ ಆಗೀನಿ. ರಿಂಗ್ ರೋಡ್ ಟಚ್ ಆಗಿ ಹೊಂಟೇನಿ ಈಗ ಸೀದಾ. ಇದು ಗದಗ ರಿಂಗ್ ರೋಡ್ ಇದು ಹೊರಗಿಂದ ಹೊರಗೆ. ಈಗ ಗದಗ ರೀಚ್ ಆಗೀನಿ. ಗದಗ ರೀಚ್ ಆಗಿ ಮುಂಡರಗಿ ರೋಡ್ ಹಿಡ್ದು ಹೊಂಟೇನಿ ಈಗ. ಇಲ್ಲಿಂದ ಮೂವತ್ತೈದು ಕಿಲೋಮೀಟ್ರ್ ಐತಿ ಮುಂಡರಗಿ. ಬರ್ರಿ ಹೋಗೋಣ. ಇಲ್ಲಿ ಐತಿ ನೋಡ್ರಿ ಮುಂಡರಗಿ ಮೂವತ್ತ್ನಾಲ್ಕು, ಹೂವಿನ ಹಡಗಲಿ ಐವತ್ತೆಂಟು ಕಿಲೋಮೀಟ್ರ್. ಹೂವಿನ ಹಡಗಲಿಗೆ ಹೋಗಿ ಹೋಗ್ಬೇಕು ನಾವು. ಒಟ್ಟ ನಮಗೆ ಇಲ್ಲಿಂದ ಕರೆಕ್ಟ್ ಒನ್ ಅವರ್ ಕಿಲೋಮೀಟ್ರ್ ಐತಿ ಈಗ ಇನ್ನೂ ಹೋಗೋದು. ಈಗ ಲಕ್ಕುಂಡಿ ಲಕ್ಕುಂಡಿ ಟೋಲ್ ಒಳಗೆ ಅದೇವಿ ಈಗ. ಇಲ್ಲೇ ಟೋಲ್ ಇದೊಂದು ಗಾಡಿ ಸಾಮಾನು ಇದ್ದೇವೆ. ಈಗ ಕರೆಕ್ಟ್ ನಾನು ಮುಂಡರಗಿ ರೀಚ್ ಆಗೀನಿ. ಮುಂಡರಗಿ ಸಿಟಿ ಒಳಗೆ ಅದಾನೀಗ. ಅಲ್ಲಿ ಮುಂದೆ ಹೋಗಿ ರೈಟ್ ಹೊಡಿಬೇಕು. ರೈಟ್ ಹೊಡೆದು ಮತ್ತೆ ಲೆಫ್ಟ್ ಹೊಡಿಬೇಕು ಹೂವಿನ ಹಡಗಲಿ ರೋಡಿಗೆ. ಹೂವಿನ ಹಡಗಲಿಗೆ ಹೋಗ್ಬೇಕು. ಹೂವಿನ ಹಡಗಲಿ ಇಲ್ಲಿಂದ ಒಂದು ಮೂವತ್ತೈದು ಕಿಲೋಮೀಟ್ರ್ ಐತಿ. ಈಗ ಇಲ್ಲೇ ರೈಟ್ ಹೊಡಿಬೇಕು. ಇಲ್ಲಿ ಬೋರ್ಡ್ ಐತಿ ನೋಡ್ರಿ, ಇಲ್ಲಿ ಹೂವಿನ ಹಡಗಲಿ ಇಪ್ಪತ್ನಾಲ್ಕು ಐತಿ ಬರೀ. ಹರಪನಹಳ್ಳಿ ಐವತ್ತೆರಡು ಐತಿ. ಹರಪನಹಳ್ಳಿ ಮ್ಯಾಗ ಹೋದ್ರೂ ಬರ್ತೈತಿ, ನಾವು ಆದ್ರ ಹೂವಿನ ಹಡಗಲಿ ಮ್ಯಾಗ ಹೋಗೋಣ. ಹತ್ತು ಕಿಲೋಮೀಟ್ರ್ ರೌಂಡ್ ಆಕತ್ತದ ಹರಪನಹಳ್ಳಿ ಮ್ಯಾಗ. ಬರೇ ಏಳು ಕಿಲೋಮೀಟ್ರ್ ಐತಿ ಈಗ ಕೊಟ್ಟೂರು ನಮಗೆ. ನೋಡ್ರಿ ಇಲ್ಲಿ ರೋಡ್ ಮಾತ್ರ ಭಾಳ ಕೆಟ್ಟೈತಿ. ಈಗ ಹದಿನೈದು ನಿಮಿಷ ಆತ, ಬರೀ ಏಳು ಕಿಲೋಮೀಟರ್ದಾಗ ಬರೀ ಎರಡು ಕಿಲೋಮೀಟ್ರ್ ಬಂದೇನಿ. ಆ ನಮ್ನಿ ಕೆಟ್ಟೈತಿ ಈಗ ರೋಡ್. ಇನ್ನೂ ಎರಡು ಕಿಲೋಮೀಟ್ರ್ ಐತಿ. ಇದು ಬ್ರಿಡ್ಜ್ ಏನು ಹತ್ತೈತೆ ನೋಡ್ಬೇಕು. ಬ್ರಿಡ್ಜ್ ಏನು ಹತ್ತಂಗಿಲ್ಲ, ಹೈಟ್ ಐತಿ ಅದು. ಗಾಡಿ ಪಾಸ್ ಆಕತ್ ಸುಮ್ಮನೆ. ಅವನಿಗೆ ಸೀದಾ ಪಾರ್ಟಿ ಫೋನ್ ಹಚ್ಚಿದ್ರೆ ಎಲ್ಲಿದೀಪ ಅಂತಂದ್ರೆ, ಇಲ್ರಿ ಸರ್ ಇನ್ನೂ ಎರಡು ಕಿಲೋಮೀಟ್ರ್ ಐತೆ ಅಂತ ಹೇಳೇನೀಗ. ರೋಡ್ನ್ಯಾಗ ನೋಡಿದ್ರೆ ಈ ರೋಡ್ನ್ಯಾಗ ನೋಡಿದ್ರೆ ಎಲ್ಲ ಗಿಡ ಬರೀ ಕೆಳಗೆ ಅದಾವು, ಎಲ್ಲ ಗಿಡಕ್ಕೆ ಟಚ್ ಆಗತ್ತಾವು.
Take the next right, then turn right.
ಅದ್ರಕ್ಕೆ ಹೋಗ್ಬೇಕು ನೋಡ್ಕೊಂಡು ನೋಡ್ಕೊಂಡು. Final ಆಗಿ ಅನ್ಲೋಡಿಂಗ್ ಮಾಡಿ ಪಾಯಿಂಟಿಗೆ ಬಂದೇನಿ. ಆದ್ರೆ ಇಲ್ಲಿ ನಮ್ಮ ಗಾಡಿ ಹೋಗಂಗಿಲ್ಲ ಪೂರ, ಯಾಕಂದ್ರೆ ಇಲ್ಲೆಲ್ಲ ಸಣ್ಣದೈತಿ, ಇದು ಗಿಡ ಹತ್ತೈತಿ ಇಲ್ಲಿ ಪೂರ. ಅದ್ರ ಸಂಬಂಧ ಗಾಡಿ ಆ ಕಡೆ ಹಿಂದಿನ ರೋಡ್ಲೆ ತೊಗೊಂಬ ಅನ್ನತ್ತಾರ. ನಾವು ಖಾಲಿ ನಾವು ಖಾಲಿ ಮಾಡಕ್ಕೆ ಬಂದಿದ್ದು ಇದ ಮಠ. ನಾನು ಅದ್ರ ಆ ಕಡೆ ಹೋಗಿದ್ದೆ, ರೋಡ್ ಆ ಕಡೆ ಇಲ್ಲ ಈ ಕಡೆ ಐತೆ ಅಂತ. ಆದ್ರೆ ಇಲ್ಲೆಲ್ಲ ಗಿಡನ ಅದಾವ ಬರ್ರಿ, ಇಲ್ಲೇ ಅಷ್ಟು ಬಾ ಅಂತಂದಾರ ಈಗ ಅವ್ರು. ಇಲ್ಲಿ ನೋಡ್ಬೇಕೀಗ ಮತ್ತೆ ನೋಡ್ರಿ ಇಲ್ಲೇ ಇಷ್ಟ ಹೈಟ್ ಅದಾವ ಗಿಡ, ಟಚ್ ಆಕ್ಕಾವು, ಆದ್ರೆ ಏನು ಮುರಿದಿಲ್ಲ, ಬರೀ ಇಳಿ ಇರ್ತಾವು ಅಷ್ಟೇ. ಇಲ್ಲೇ ಲೆಫ್ಟ್ ಹೊಳ್ಬೇಕೀಗ. ಇದೇ ಮಠಕ್ಕೆ ಖಾಲಿ ಮಾಡ್ಬೇಕು ನಾವು ಗಾಡಿ. ಅವರು ಇಲ್ಲಿ ಬಂದೇನಿ, ಇಲ್ಲಿ ಎಲ್ಲಿ ಖಾಲಿ ಮಾಡಿಸ್ತಾರ ಗೊತ್ತಿಲ್ಲ, ನೋಡೋಣ ಅವ್ರಿಗೆ ಭೇಟಿ ಆಗೋಣ. ಇಲ್ಲ ಕಾಂಟ್ಯಾಕ್ಟ್ ನಂಬರ್ ಐತೆ ಅವ್ರದ್ದು, ಫೋನ್ ಮಾಡಿದ್ರೆ ಅವ್ರಿಗೆ. ಫೈನಲ್ ಆಗಿ ಗಾಡಿ ಖಾಲಿ ಮಾಡಾಕತ್ತಾರ. ಗಾಡಿ ಖಾಲಿ ಮಾಡಕ್ಕೆ ಇಲ್ಲೆಲ್ಲ ಇಡಾಕತ್ತೀವಿ ಮಟ್ರಲ್ಲ ಇದಷ್ಟು.
ಫೈನಲ್ ಆಗಿ ಪೂರ ಮಟ್ರಲ್ ಖಾಲಿ ಆಯ್ತು ನಮ್ಮ ಗಾಡಿದ. ಎಲ್ಲ ಚೇರ್ ಇಲ್ಲಿ ಇಳಿಸ್ಕೊಂಡಾರ. ಇಳಿಸ್ಕೊಂಡು ಎಲ್ಲ ಕೌಂಟಿಂಗ್ ಮಾಡತ್ತಾರ ಅವ್ರು ಹುಡುಗರು. ಕೌಂಟಿಂಗ್ ಮಾಡಿ ಆಮ್ಯಾಗ ನಾವೆಲ್ಲ ಹೋಗುದು. ಪೂರ ಗಾಡಿ ಅಂತೂ ಖಾಲಿ ಆತ. ಹಗ್ಗ ಅದು ಎಲ್ಲ ಇದು ಮಾಡ್ಬೇಕು ಈಗ. ಫೈನಲ್ ಆಗಿ ಗಾಡಿ ಖಾಲಿ ಮಾಡಿ ರಿಸ್ಟುಡ್ ಗಿಸ್ಟುಡ್ ಎಲ್ಲ ತೊಗೊಂಡೇನಿ. ಅಮೌಂಟ್ ಇಸ್ಕೋಬೇಕಂತ ಇಲ್ಲಿ ಏನೇ ಅಮೌಂಟ್ ಒಂದು ಕೊಡಾಕತ್ತಾರ. ಬಾಡ್ಗಿ ಇರ್ಬೋದು ಅದು, ಐದು ಸಾವಿರದ ಆರುನೂರು ಚಿಲ್ಲರ್ ಹೇಳ್ಯಾರ. ಅದನ್ನ ಕೊಡಾಕತ್ತಾರ ಬಾಡ್ಗಿ. ಬಾಡ್ಗಿ ಇಸ್ಕೊಂಡು ಸೀದಾ ಹೋಗ್ಬೇಕು ಈಗ ಇಲ್ಲಿಂದ ಹುಬ್ಳಿಗೆ. ಫೈನಲ್ ಆಗಿ ಗಾಡಿ ಖಾಲಿ ಮಾಡಿ ಸೀದಾ ಈಗ ಮಠದ ಹೊರಗೆ ಬಂದೆ. ನಮಗೆ ಅಮೌಂಟ್ ಕೊಡ್ಬೇಕಿತ್ತವ್ರ, ಅಮೌಂಟ್ ಇಸ್ಕೊಂಡೇನಿ. ಅಮೌಂಟ್ ಇಸ್ಕೊಂಡು ಸೀದಾ ಈಗ ಹೊಂಟನಿಗೆ. ಅಲ್ಲಿಂದ ಸೀದಾ ಗಾಡಿ ಖಾಲಿ ಮಾಡಿ ಈಗ ಬಸ್ ಸ್ಟ್ಯಾಂಡ್ ಕಡೆ ಬಂದೇನಿ. ಇಲ್ಲಿ ಕೊಟ್ಟೂರು ಬಸ್ ಸ್ಟ್ಯಾಂಡ್ ಕಡೆ ನೋಡೋಣ. ಇಲ್ಲೇ ಎಲ್ಲಾರು ನಾಷ್ಟಾದ ಅಂಗಡಿ ಇದ್ರೆ ನಾಷ್ಟ ಮಾಡೋಣ. ಟೈಮ್ ಎಷ್ಟಪ್ಪ ಆಗೈತೆ ಅಂದ್ರೆ ಕರೆಕ್ಟ್ ಈಗ ಏಳುವರೆ ಆಗೈತಿ. ಅಲ್ಲೇ ನಾಷ್ಟ ಮಾಡಕ್ ಹೋಗ್ಲಿಲ್ಲ ಕೊಟ್ಟೂರಾಗ, ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಕಡೆ ಗಾಡಿ ನಿಂದ್ರಸಕ್ ಜಾಗ ಇದ್ದಿದ್ದಿಲ್ಲ. ಅದ್ರ ಸಂಬಂಧ ಅಲ್ಲೇನು ನಾಷ್ಟ ಮಾಡಿಲ್ಲ. ಈಗ ಇಲ್ಲಿ ಹೂವಿನ ಹಡಗಲಿ ಸಮೀಪ ಅದೀನಿ. ಇನ್ನೂ ಎಂಟು ಕಿಲೋಮೀಟರ್ ಐತಿ ನನಗೆ ಹೂವಿನ ಹಡಗಲಿ. ಅಲ್ಲೇ ಹೋಗಿ ನಾಷ್ಟ ಮಾಡಿದ್ರ ಅದ್ರ ಹೊಟ್ಟೆನಿಗೆ. ಈಗ ಕರೆಕ್ಟ್ ಹೂವಿನ ಹಡಗಲಿ ರೀಚ್ ಅದೇ. ಇಲ್ಲೇ ಮುಂದೆ ನಾಷ್ಟಾದ ಅಂಗಡಿ ಎಲ್ಲ ಇರ್ತಾವ ಇಲ್ಲಿ. ಅಲ್ಲೇ ಹೋಗಿ ನಾಷ್ಟ ಮಾಡಿ ಹೋದ್ರತ್ತೆ. ಇಲ್ಲಿ ಇದೇ ಸರ್ಕಲ್ನಾಗ ನಾಷ್ಟಾದ ಅಂಗಡಿ ಅದಾವ ಇಲ್ಲಿ. ಇಲ್ಲಿ ಹೋಗಿ ನಾಷ್ಟ ಮಾಡಿ ಬರ್ತೇನೆ ಮೊದ್ಲಿಗೆ. ಇಲ್ಲೇ ಸೈಡ್ ಹಚ್ಚೋಣ ಗಾಡಿ. ನಾಷ್ಟ ಏನು ತೊಗೊಂಡೇನ ಅಂದ್ರೆ ಇಡ್ಲಿ ವಡ ತೊಗೊಂಡೇನ ಈಗ ನಾಷ್ಟ ಮಾಡಕ್ಕೆ. ಗಾಡಿ ಅಲ್ಲೇ ಹಚ್ಚಿ ಬಂದೇನೆ ನಮ್ಮದು. ಹೂವಿನ ಹಡಗಲಿ ಮುಗೀತೀಗ. ಈಗ ಚಲೋ ಆಗೋದೆಲ್ಲ ಮುಂಡ್ರಗಿ ರೋಡಿಗಿದೆ. ಅಲ್ಲಿಂದ ಸೀದಾ ನಾಷ್ಟ ಮಾಡಿ ಈಗ ಎಲ್ಲಿ ಮಠ ಬಂದೇನಪ್ಪ ನಾ ಈಗ ಕೊರಳ್ಳಿ ಮಠ ಬಂದೇನಿ. ಕೊರಳ್ಳಿ ಬ್ರಿಡ್ಜ್ ಮ್ಯಾಗ ಅದೇನ ಈಗ. ನೋಡ್ರಿ ಕೊರಳಹಳ್ಳಿ ಬ್ರಿಡ್ಜ್, ಇಲ್ಲೆಲ್ಲ ನೀರು ಅದು ಅದಾವ. ಈ ಕಡೆ ಗುಡಿ ಐತಿ. ಮಳೆಗಾಲದಾಗೆಲ್ಲ ಫುಲ್ ಇರ್ತೈತಿ ಇದು. ಪೂರ ನೀರು ಆ ಕಡೆ ಈ ಕಡೆ ಪೂರ ಹಿಂಗ ಇರ್ತೈತಿ. ಫೈನಲ್ ಆಗಿ ಈಗ ಗದಗ ರೀಚ್ ಆದ್ಯಾ. ಇಲ್ಲಿಂದ ಅರವತ್ತು ಕಿಲೋಮೀಟರ್ ಹುಬ್ಳಿ. ಬರ್ರಿ ಹೋಗೋಣ ಹುಬ್ಳಿಗೆ. ಯಾಕಂದ್ರೆ ನಿನ್ನೆನ ಲೋಡ್ ಇದ್ವು, ಇವತ್ತು ಉಳ್ದಾವ ಒಂದ್ ಸ್ವಲ್ಪ ಲೋಡಿಂಗ್. ಬಡ ಬಡ ಹೋಗಿ ಪಾಳೆ ಹಚ್ಚಿದ್ರೆ ನಮ್ದು ಪಾಳೆ ಬರ್ಬೋದು. ಕರೆಕ್ಟ್ ಅರವತ್ತು ಕಿಲೋಮೀಟರ್ ಐತಿ ಹುಬ್ಳಿ. ಗದಗ ರೀಚ್ ಆಗ್ಯಾನ ಈಗ. ಫೈನಲ್ ಆಗಿ ಖಾಲಿ ಮಾಡಿ ಸೀದಾ ಕಂಪ್ನಿಗೆ ಬಂದೇನೀಗ. ಕಂಪ್ನಿಗೆ ಬಂದು ಪಾಳೆ ಹಚ್ಚೇನಿ. ನಮ್ದು ಎಷ್ಟನೇ ಪಾಳೆಪ್ಪ ಅಂದ್ರೆ ನಾಲ್ಕನೇ ಪಾಳೆ ಆಗೈತಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್.